Renukaswamy murder challenging star Darshan ಲೈಫನ್ನೇ ಬದಲಾಯಿಸಿಬಿಟ್ಟಿದೆ. ಜೈಲು ಪಾಲಾಗಿದ್ರು ದಾಸನ ದರ್ಪಕ್ಕೇನೂ ಕಡಿಮೆ ಇಲ್ಲ. ಆದ್ರೆ ಕಾಟೇರನ ಬಗ್ಗೆ SAMEER ACHARYA ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ಈ ಕುರಿತ ರಿಪೋರ್ಟ್ ಇಲ್ಲಿದೆ ನೋಡಿ.
ಮುಂದಿನ ವರ್ಷ 13ನೇ ತಾರೀಕು 8ನೇ ತಿಂಗಳು 2025. ಸೊ ಈ ಡೇಟ್ ತನಕನೂ ಬಹಳ ಕಠಿಣ ಇದೆ.
ದರ್ಶನ್ ಪರ SAMEER ACHARYA ಬ್ಯಾಟಿಂಗ್. ಮುಂದಿನ ವರ್ಷದವರೆಗೆ ಕಂಟಕ ಎಂದ ಜ್ಯೋತಿಷಿ. ದರ್ಶನ್ ಈಗಿನ ಸ್ಥಿತಿಗೆ ಕಾರಣವೇನು, ಮುಂದೆ ಏನಾಗಲಿದೆ ಅಂತ ರಿಪಬ್ಲಿಕ್ ಕನ್ನಡಕ್ಕೆ SAMEER ACHARYA ಎಕ್ಸ್ಕ್ಲೂಸಿವ್ ಮಾಹಿತಿ ನೀಡಿದ್ದಾರೆ. ದರ್ಶನ್ಗೆ ದೈವಾಪಚಾರ ಕಾಡುತ್ತಿದೆಯಂತೆ. ದೈವಾಪಚಾರ ಮಾಡಿದ್ರಿಂದಲೇ ಕೊಲೆ ಕಂಟಕ ಶುರುವಾಗಿದೆಯಂತೆ. ಹೀಗಂತ SAMEER ACHARYA ಹೇಳಿದ್ದಾರೆ.
ಒಂದು ಮಾತಿನ ಭರದೊಳಗೆ ಒಂದು ಅಪಚಾರ ಇವ್ರ ಕಡೆಯಿಂದ, ದೈವದ ಅಪಚಾರ ಅಂತ ನಾವು ಹೇಳ್ತೇವೆ, ಆ ದೈವದ ಅಪಚಾರ ನಡೆದು ಹೋಗ್ಯದ. ಹಿಂಗಾಗಿನೇ ಅದು ಅವರಿಗೆ ದೋಷ ರೂಪೇಣ ಈ ರೀತಿಯಾಗೆಲ್ಲ ಕಾಡ್ಲಿಕತ್ತಿತ್ತು.
ಇನ್ನು ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ಜೈಲು ಸೇರಿರೋ ದರ್ಶನ್ಗೆ 1 ವರ್ಷ ವಕ್ರದೆಸೆ ಇರಲಿದೆ ಅಂತ ಹೇಳಿದ್ದಾರೆ. ಮುಂದಿನ ವರ್ಷ ಆಗಸ್ಟ್ ವರೆಗೆ ಈ ಕಂಟಕ ಇರಲಿದೆ ಅಂತ ಬಿಗ್ ಬಾಸ್ ಮಾಜಿ ಸ್ಪರ್ಧಿ ಹಾಗೂ ಜ್ಯೋತಿಷಿ SAMEER ACHARYA ಹೇಳಿದ್ದಾರೆ.
ಮುಂದಿನ ವರ್ಷ 13ನೇ ತಾರೀಕು 8ನೇ ತಿಂಗಳು 2025. ಸೊ ಈ ಡೇಟ್ ತನಕನೂ ಬಹಳ ಕಠಿಣ ಇದೆ. ಬಟ್ ಗುರುವಿನ ಒಂದು ಅನುಗ್ರಹ ಇದ್ದಿದ್ದರಿಂದ ಅವ್ರು ಏನು ಕೇಳ್ತಾರೆ ಅಂದರೆ ಜೈಲ್ದೊಳಗೆ ಇದ್ಕೊಂಡೇ ಏನು ಕೇಳ್ತಾರೆ ಅದೆಲ್ಲನೂ ಅವ್ರಿಗೆ ಸಪ್ಲೈ ಆಗ್ತದೆ. ಆಮೇಲೆ ಅವ್ರು ಕೊಡೋದೆಲ್ಲ ಬರ್ತದೆ. ಬಟ್ ಇದೊಂಚೂರು ದೀರ್ಘಾವಧಿಯಾಗಿ ಹೋಗ್ತದೆ. ಅವ್ರು ಎಷ್ಟೇ ಪ್ರಭಾವಶಾಲಿಯಾಗಿದ್ದರೂ ಕೂಡ ದೀರ್ಘಾವಧಿಯಾಗಿ ಕರ್ಮ ಅವರನ್ನು ತೆಗೆದುಕೊಂಡು ಹೋಗ್ತದೆ.
ಸಾಮಾನ್ಯನಾಗಿ ನೋಡಿದ್ರೆ ದರ್ಶನ್ ಮಾಡಿದ್ದು ತಪ್ಪಲ್ಲ. ನಮ್ಮ ಮನೆಯ ಹೆಣ್ಣು ಮಗುವಿಗೆ ಯಾರಾದ್ರೂ ತೊಂದರೆ ಕೊಟ್ರೆ ನಾವೇ ಸುಮ್ಮನೆ ಬಿಡಲ್ಲ. ಅಂತಹದ್ರಲ್ಲಿ ಸಾಮಾನ್ಯರಾಗಿ ನೋಡಿದ್ರೆ ದರ್ಶನ್ ಮಾಡಿದ್ದು ತಪ್ಪಲ್ಲ ಅಂತ SAMEER ACHARYA ಹೇಳಿದ್ದಾರೆ.
ಸಾಮಾನ್ಯನಾಗಿ ದರ್ಶನನ್ನು ನೋಡೋಣ. ದರ್ಶನ ನೋಡೋದು ಹೆಂಗಂತಂದ್ರೆ ಹೀರೋ ಅಂತಲ್ಲ, ಸೆಲೆಬ್ರಿಟಿ ಅಂತಲ್ಲ, ಏನೂ ಅಲ್ಲ, ಒಂದು ಜನಸಾಮಾನ್ಯನಾಗಿ ನೋಡೋಣ. ಪವಿತ್ರ ಗೌಡನು ಅವ್ರ ಮದುವೆ ಆಗ್ಯಾರೋ ಬಿಟ್ಟಾರೋ ಅಥವಾ ಅವ್ರದ್ದೇನು ವೈಯಕ್ತಿಕ ಅದ ಅದು ಅವ್ರಿಗೆ ಬಿಟ್ಟಿದ್ದು. ಆದರೆ ಒಬ್ಬ ಹೆಣ್ಮಗಳಿಗೆ ಒಬ್ಬ ವ್ಯಕ್ತಿ 5 ತಿಂಗಳುಗಳ ಕಾಲ ನಿರಂತರವಾಗಿ ಅಶ್ಲೀಲವಾದಂತಹ ಮೆಸೇಜ್ಗಳನ್ನು ಕಳಿಸ್ತಾನೆ ಅಂತಂತಂದ್ರೆ ಒಬ್ಬ ಕುಟುಂಬದ ಸದಸ್ಯನಾಗಿ ಏನು ಮಾಡಬೇಕಾಗಿತ್ತು ಅದನ್ನು ದರ್ಶನ ಮಾಡಿದ್ದು ಅತ್ಯಂತ ಶ್ಲಾಘನೀಯ. ಯಾಕೆ ಒಂದು ಸತ ಈ ನಮ್ಮ ಹುಬ್ಬಳ್ಳಿ ಒಳಗೆ ಹಿರೇಮಠ ಅವ್ರ ಕೇಸ್ ಆಯಿತು, ಎಲ್ಲರೂ ಬಂದು ಹೋದ್ರು ಅವ್ರ ಮನೆಗೆ, ಆದ್ರೆ ನ್ಯಾಯ ಇವತ್ತಿನವರೆಗೂ ಅವ್ರ ಮನೆಗೆ ಬರಲಿಲ್ಲ. ಅಂದರೆ ಇದೆಲ್ಲವನ್ನು ಗಮನದೊಳಗೆ ಇಟ್ಕೊಂಡಾಗ ಒಂದು ರೀತಿ ಆ ಒಂದು ಶಿಕ್ಷೆ ಆಗಿದ್ದು ಸರಿ.
ಆದಷ್ಟು ಬೇಗ ದರ್ಶನ್ ಹೆಸರಲ್ಲಿ ಕಾಳಸರ್ಪ ದೋಷ ಮಾಡಬೇಕು, ಇಲ್ಲವಾದಲ್ಲಿ ಸಂಕಷ್ಟ ಮತ್ತಷ್ಟು ಜಾಸ್ತಿ ಆಗಲಿದೆ ಅಂತ ಕೂಡ ಹೇಳಿದ್ದಾರೆ.
ಅದು ಕಾಳಸರ್ಪ ದೋಷ ಒಂದು, ಅದನ್ನು ಎಷ್ಟು ಬೇಗ ಆಗ್ತದೆ ಅದನ್ನು ಅಷ್ಟು ಬೇಗ ಪರಿಹಾರ ಮಾಡ್ಕೊಳ್ಬೇಕು.
ಜೈಲಲ್ಲಿ ಒದ್ದಾಡ್ತಿರೋ ದರ್ಶನ್ ಬಗ್ಗೆ SAMEER ACHARYA ಬ್ಯಾಟ್ ಬೀಸಿದ್ದು ಅವರು ಮಾಡಿದ್ದು ತಪ್ಪಿಲ್ಲ ಅಂದಿದ್ದಾರೆ. ಅಲ್ಲದೆ ಮುಂದಿನ ವರ್ಷದವರೆಗೆ ಈ ಪರದಾಟ ಇರುತ್ತೆ ಎಂದಿದ್ದಾರೆ. ಮುಂದೇನಾಗಲಿದೆ ಅಂತ ಕಾದು ನೋಡಬೇಕಿದೆ. ಪ್ರಕಾಶ್ ಹಿರೇಮಠ, ರಿಪಬ್ಲಿಕ್ ಕನ್ನಡ, ಹುಬ್ಬಳ್ಳಿ.